ನಮಸ್ಕಾರ ರೀ ಎಲ್ಲರಿಗೂ, welcome to my YouTube channel Divyamallu vlogs ರೀ. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ದೀರಂತ ಅಂದ್ಕೊಂಡೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಏನಿರ್ತೈತಿ, ಹೆಂಗಿರ್ತೈತಿ, ಏನೆಲ್ಲ ಮಾಡ್ತೀವಿ ಅಂತ ನಿಮ್ಮ ಮುಂದೆ ತೋರಿಸಿದ್ರ ಆಯ್ತು ಅಂತ ಹೇಳಿ ಸಣ್ಣದಾಗಿ ಒಂದು ವಿಡಿಯೋನ ಮಾಡಿ ನಿಮ್ಗೆ ತೋರ್ಸಾತೇನೆ ರೀ. ಈ ವಿಡಿಯೋ ಏನಾದ್ರೂ ಇಷ್ಟವಾದ್ರೆ like, comment, share and subscribe ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಹಂಗೆ ನೋಡೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ನ ನೋಡ್ರಿ, ಸಪೋರ್ಟ್ ಮಾಡಿರಿ. ಇವಾಗ ನಾನು ಮತ್ತು ನನ್ನ ಮಕ್ಕಳ ಹಾಲು ತೊಗೊಂಬರಕಂತ ಹೊಂಟಿದ್ದು ರೀ. ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಹಾಲು ಬಂದುಬಿಡ್ತಾವ. ಹಾಲು ತರಕ್ಕೆ ಹೋದ್ರ ಆತಂತ ಹೊಂಟಿದ್ದು. ಅವರಿಬ್ರು ನಾನೇ ತರ್ತೀನಿ, ನೀವು ಹೊಳ್ಳಿ ಹೋಗಿ ಮನೆಗೆ ಅಂತ ನಾನು ಕಳ್ಸಾತಿರು. ಇಲ್ಲ, ನಾ ವಿಡಿಯೋ ಸಂಬಂಧ ಬಂದಂತ ತಗೋ, ವಿಡಿಯೋ ಮಾಡ್ತೀನಿ ಅಂತ ಹೇಳ ಸುಮ್ಮ ಆದ್ರೆ ಅದಕ್ಕಾಗಿ ನಾ ವಿಡಿಯೋನು ಮಾ ಸ್ಟಾರ್ಟ್ ಆಗ್ತೈತಿ, ಎಲ್ಲ ಆಗ್ತೈತಿ ಅಂತ ವಿಡಿಯೋನು ಮಾಡತ್ತೇನೆ ರೀ. ಇವಾಗ ಹಾಲು ತೊಗೊಂಡು ಮತ್ತೆ ಮನೆಗೆ ಹೊಂಟು. ನನ್ನ ಮಗ ಹೇಳತ್ತಿದ್ದ, ಮಮ್ಮಿ ಇಲ್ಲೆಲ್ಲ ಕ್ಲೀನ್ ಮಾಡಿದ್ರು, ಇದೇನಾ ಅದೇನಾ ಅಂತೆಲ್ಲ ಕೇಳ್ಕೋತ ಹೋಗ್ತಾನ. ಹೋಗ್ಬೇಕಾದ್ರ ಅವ್ನು ಹೇಳ್ಬೇಕಾರೆ ಸಾಕಾಗ್ತೈತಿ. ಅದಕ್ಕೆ ಅಲ್ಲಿದ್ದು ವಾಯ್ಸ್ ಎಲ್ಲ ನಾನು ಮ್ಯೂಟ್ ಇಟ್ಟಿರ್ತೀನಿ. ಅಂದ್ರೆ ಏನಕ್ಕೇನಾದರೂ ಮಾತಾಡ್ತಿರ್ತಾನೆ. ಈಕಿ ಸ್ಟಾರ್ಟ್ ಮಾಡಿದ್ಲ, ನೀ ಹಾಲು ಒಯ್ಯಿ, ನಾವು ಇಲ್ಲೇ ಆಟ ಆಡ್ತೇವು ಅಂದ್ರೆ ಅಲ್ಲಿ ಕೆಳಗೆ ಬರೀ ಆಟ ಆಡಕ್ಕೆ ಇದು ಮಾಡ್ತಾರ. ಅವಂತೂ ಹೋಗಿ ನಿಂತ ಬಿಟ್ಟಾನ ಅಲ್ಲಿಗ. ಈಕಿನೂ ನೀನು ಹಾಲು ತೊಗೊಂಡು ಹೋಗು, ನಾವು ಆಟ ಆಡಿ ಆಮೇಲೆ ಮನೆಗೆ ಬರ್ತೇವೆ ಅನ್ನಕತ್ರ. ಇಲ್ಲ, ಬಿಸಿಲು ಭಾಳ ಐತಿ, ಸಂಜೆಗೆ ಬರಕ್ರ ನಡ್ರಿ ಮ್ಯಾಲ ಅಂಥೇಳಿ ಕರ್ಕೊಂಡು ಹೊಂಟ್ನಿ. ಆದರೂ ಇಲ್ಲ, ಆಡ್ತು ಸ್ವಲ್ಪ ಹೊತ್ತಾಡ್ತು, ಪಪ್ಪ ಅವರನ್ನ ಬರ್ತವು ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲಿಕ್ಕಿ. ಏನಾದರೂ ಮಾಡ್ಕೋರಿ ನೀವು ಅಂತ ನಾ ಹೋಗ್ತನಂತ ಹೊಂಟ್ನಿ. ಅಂತ ಆಮ ಬಂದ್ಬಿಟ್ರು ಮತ್ತು ಆಮೇಲೆ ಇವಾಗ ಅವ್ರನ್ನೂ ಅವ್ರನ್ನ ಕೆಳಗೆ ಒಂದು ಸಲ ಕರ್ಕೊಂಬಂದ್ರೆ ಅವ್ರ ಮೇಲ್ಗಡೆ ಕರ್ಕೊಂಡು ಹೋಗೋದು ತುಂಬ ಕಷ್ಟ ಐತಿ. ಅಂದ್ರೆ ಬರೀ ಕೆಳಗೆ ಆಡ್ತಾವ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಒಟ್ಟ ಒಟ್ಟ ಮ್ಯಾಲೆ ಬರೋದಿಲ್ಲ ಅವ್ರ. ಆಮೇಲೆ ಬರಕ್ದ ಬರೋಣ ಬತ್ತ ಬರಾಕತ್ರು. ಅಂದ್ರೆ ಇವಾಗ ಎದ್ದಿದ್ರು ಅವರು, ನಾಷ್ಟ ಮಾಡಿದ್ರು. ಆಮೇಲೆ ನಾಷ್ಟ ಮಾಡಿ ಚಹಾ ಕುಡ್ದ ಹಾಲು ತೊಗೊಂಬಂದು ಇನ್ನೂ ಎಲ್ಲ ಕೆಲಸ ಹಂಗೆ ಇತ್ತು. ಸ್ವಲ್ಪ ಬೆಳಗ್ಗಿದಂತೂ ಕೆಲಸ ಮುಗಿಸ್ಕೊಂಡಿದ್ನಿ. ಇನ್ನು ಸ್ನಾನ ಮಾಡೋದು ಅದು ಇದು ಮತ್ತು ಬಟ್ಟೆ ವಾಶ್ ಮಾಡೋದು ಇದೆಲ್ಲ ಕೆಲಸ ಹಂಗೆ ಬಾಕಿ ಇತ್ತು. ಇನ್ನು ಎಲ್ಲ ಮಾಡಬೇಕಿತ್ತು. ಇನ್ನು ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಮನೆಗೆ ಬಂದು ಇವಾಗ ಮನೆಗೆ ಬಂದ ಸ್ನಾನ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಸ್ಟಿಕ್ಕರ್ ಹಚ್ಚಿರ್ತೇನೆ ನಾನು, ಬಟ್ ನನ್ನ ಮಗ ಅದನ್ನ ತೆಗೆದು ಒಗೆದು ಬಿಡ್ತಾನೆ. ಎಷ್ಟು ಹಚ್ಚಿದ್ರು ಹಂಗೆ ಮಾಡ್ತಾನವ. ಮತ್ತು ಇವರು ಬಂದುಬಿಟ್ಟಿದ್ರು. ಅಂದ್ರೆ ಇವರು ನಾಷ್ಟಾಕ್ಕೆ ಬಂದಿದ್ರಲ್ಲ, ಇನ್ನೂ ಹೊಳ್ಳಿ ಡ್ಯೂಟಿಗೆ ಹೋಗೋದಿತ್ತು ಅವರು. ಇನ್ನು ಅವರು ಡ್ಯೂಟಿಗೆ ಹೋಗ್ತಾರೆ. ನೀರು ಖಾಲಿ ಮಾಡತ್ತಿದ್ರು ಅವ್ರು. ನೀರು ಇದು ಮಾಡಿ ಬಾಟಲ್ ತೊಗೊಂಡು ಹೋಗ್ತಿದ್ರು. ಆಯ್ತು ಅಂಥೇಳಿ ನಾನು ನಾ ಅಡ್ಗೆನೂ ಮಾಡೋದಿತ್ತು, ಮತ್ತು ಏನು ಮಾಡಲಿ ಅಂತ ವಿಚಾರ ಮಾಡ್ಕೋತ ಕುಂತೀನಿ. ಅವರು ನಿಂಗೇನು ಇಷ್ಟ ಅಲ್ಲ ಅದು ಮಾಡಿಬಿಡ, ಏನಾದರೂ ಮಾಡಿ, ಮನ್ಯಾಗ ಏನೈತೆ ಅಂತ ಅನ್ನಕತ್ರ. ನಾವು ಏನು ಮಾಡ್ಬೇಕಂತ ಹೇಳ್ತಿಲ್ಲ, ನೋಡೋದು ಏನು ಮಾಡ್ತೇನೆ ಗೊತ್ತಿಲ್ಲ ನನಗೂ. ಒಟ್ಟು ಯೋಚನೆ ಮಾಡತ್ತೀನಿ ಇನ್ನು.
ಮತ್ತು ಯಾವುದಾದ್ರೂ ರೆಸಿಪಿ ನಿಮ್ಗೆ ಗೊತ್ತಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಏನಾರ ರೆಸಿಪಿನ ನಾನು ಮಾಡಿ ಟ್ರೈ ಮಾಡ್ತೇನೆ. ಇವಾಗ ಪ್ಲ್ಯಾನ್ ಬಂತು. ಇವಾಗ ನಾನೇನು ಮಾಡಿದ್ನಿ, ನ್ಯೂಟ್ರಿಯಲ್ ಸಬ್ಜಿ ಅಂದ್ರೆ ಸೋಯಾಬೀನ್ ಕರಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಅದನ್ನ ಮಾಡ್ಬೇಕಂತ ಹೇಳಿ ಮಾಡಾಕತ್ನಿ. ಮತ್ತು ಡೈಲಿ ಒಂದೇ ಥರ ಪಲ್ಯ ತಿಂದು ಬೇಸರ ಆಗ್ಬಿಡ್ತೈತಿ. ನನ್ನ ಮಗಳು ಅಂತ ಡೈಲಿ ಒಂದೇ ಥರ ಪಲ್ಯ ಮಾಡ್ತೀಯಲ್ಲ ನೀವು, ಒಳ್ಳೊಳ್ಳೆ ಇದನ್ನ ಮಾಡತ್ತೀಯಲ್ಲ ನೀ, ಬೇರೆ ಮಾಡ್ಲಾ ನೀ ಅಂದ್ಬಿಡ್ತಾಳೆ ಆಕಿ. ಅದಕ್ಕಾಗಿ ಏನಾದ್ರೂ ಬೇರೆ ಮಾಡ್ರೆ ಆಯ್ತು ಅಂತ ಹೇಳಿ ಏನು ಮಾಡಿ ಸೋಯಾಬೀನ್ ಕರಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಅದನ್ನ ಮಾಡ್ಬೇಕಂತ ಇವಾಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಬೆಳ್ಳುಳ್ಳಿ ತೊಗೊಂಡು ಇವಾಗ ಇದನ್ನೆಲ್ಲ ಕಟ್ ಮಾಡ್ಬೇಕು. ಇವಾಗ ಇದೆಲ್ಲ ಕಟ್ ಮಾಡ್ಕೊಂಡ್ರಿ. ಮತ್ತು ಏನಿಲ್ಲ, ಇಲ್ಲಿ ನಮ್ಮ ಕೆಲಸ ಏನಂತಂದ್ರೆ ಬಟ್ ಬರೀ ಮನೆ ಕೆಲಸ ಮಾಡ್ಕೊಳ್ಳೋದ. ಮನೆ ಕೆಲಸ ಬಿಟ್ರೆ ಸಂಜೆ ಕಟ್ಟಿ ಇವ್ರನ್ನ ಅಡ್ಡಾಡ್ಸಕ್ಕೆ ಕರ್ಕೊಂಡು ಹೋಗ್ತೇನೆ ಅಂದ್ಬಿಟ್ರೆ ಏನೂ ಇಲ್ಲ. ಟೈಮ್ ಟು ಟೈಮ್ ಊಟ, ಟೈಮ್ ಟು ಟೈಮ್ ನಾಷ್ಟ ಇದಷ್ಟು ಆಗ್ತೈತಿ. ನಾನು ಮಧ್ಯಾಹ್ನ ಅಂತೂ ಮಲ್ಕೊಳ್ಳೋದಿಲ್ಲ. ಮಕ್ಕಳು ಮಲ್ಕೊ ಒಂದೊಂದು ಸಲ ಮಲ್ಕೋತಾರ, ಒಂದೊಂದು ಸಲ ಮಕ್ಕೊಳ್ಳೋದಿಲ್ಲ ಅವರು. ಹಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂಥೇಳಿ ಟೈಮ್ ಸ್ಪೆಂಡ್ ಮಾಡಿಬಿಡ್ತಾವೆ. ಒಂದೊಂದು ಸಲ ಬೋರ್ ಆಗ್ತೈತೆ ಫುಲ್ಲ. ಒಂದೊಂದು ಸಲ ಅಂತೂ ಹೊರಗಡೆ ಅಂತೂ ಎಲ್ಲೂ ಹೋಗಕ್ಕೆ ಟೈಮ ಸಿಗಂಗಿಲ್ಲ. ಇಲ್ಲಂತೂ ತಪ್ಪಿ ಯಾವಾಗಾದ್ರೂ ಹೊರಗೆ ಹೋಗಿರ್ತಾವೆ. ಅದು ಹೋದ್ರೆ ಸಾಯಂಕಾಲ ಈವ್ನಿಂಗ್ ಟೈಮನ್ನ ಹೋಗ್ತಾವೆ. ಈವ್ನಿಂಗ್ ಅನ್ನೋಷ್ಟ್ರಲ್ಲಿ ಐದು ಐದೂವರೆ ಅನ್ನೋಕೆ ಹೊತ್ತು ಮುನ್ಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತಿ ಇಲ್ಲಿ. ಅವಾಗಂತೂ ವಿಡಿಯೋನೂ ಸರಿಯಾಗಿ ಮಾಡೋಕ್ಕಾಗಂಗಿಲ್ಲ. ಮತ್ತು ಏನು ಮಾಡೋದು, ಇಲ್ಲಿ ಒಂಥರ ಕ್ಲೈಮೇಟು ಚೇಂಜ್ ಐತಿ ಇಲ್ಲಿ. ನಮ್ಮ ಕರ್ನಾಟಕದಲ್ಲಿ ಆದ್ರೆ ಏಳು ಗಂಟೆ ಏಳುವರೆ ತನಕ ಹೊರಗೆ ಸುತ್ತಾಡ್ಬೋದು ಆರಾಮಾಗಿ, ಬೆಳಕಿರ್ತೈತಿ ಇನ್ನೂ ಸ್ವಲ್ಪ ಸ್ವಲ್ಪ ಅವಾಗ. ಇಲ್ಲಿ ಹಾಗಿಲ್ಲ, ಐದೂವರೆಗೆ ಅನ್ನೋಕೆ ಹೊತ್ತು ಮುನಿಗಿ ಬಿಡ್ತೈತಿ. ಹಿಂಗೆ ನಮಗೂ ಎಲ್ಲಿ ಹೊರಗೆ ಹೋಗೋಕ್ಕಾಗಂಗಿಲ್ಲ. ಮತ್ತು ಸೋಯಾಬೀನ್ ಏನು ಮಾಡತ್ನ ಅಂತಂದ್ರೆ ಬಿಸಿನೀರಲ್ಲಿ ನೆನೆ ಹಾಕಿದೆ ನಾವು. ಬಿಸಿನೀರು ಕಾಸ್ಕೊಂಡು ಅದ್ರೊಳಗೆ ಇಡ್ಬೇಕನ್ನ ಅಂದ್ರೆ ಕರೆಕ್ಟ್ ಆಗ್ತೈತಿ. ಇವಾಗ ಒಂದು ಕಡಾಯಿಗೆ ಏನು ಮಾಡತ್ತನಂದ್ರೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳತ್ತನ. ಎಣ್ಣೆ ಬಿಸಿ ಆಗ್ಬೇಕು. ಎಣ್ಣೆ ಬಿಸಿ ಆದ್ಮೇಲೆ ಏನು ಮಾಡೋಣ, ಇವಾಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕಾ. ಮತ್ತು ನೀವೆಲ್ಲರೂ ಏನಾರ ಈ ಸೋಯಾಬೀನ್ ಕರಿ ಮಾಡತ್ತಿದ್ರೆ ಹೆಂಗೆ ಮಾಡ್ತಾರಂತ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಒಬ್ಬರಿಗೆ ಇಷ್ಟ ಆಗ್ತೈತಿ, ಒಬ್ಬರಿಗೆ ಇಷ್ಟ ಆಗಲ್ಲ. ನಮ್ಮ ಕಡೆ ಅಂತೂ ಜಾಸ್ತಿ ಯಾರು ತಿನ್ನಂಗಿಲ್ಲ ಇದನ್ನ. ನಾನು ತಿಂತಿರಲಿಲ್ಲ, ಇವಾಗ ಇವಾಗ ಮಾಡ್ತಿದ್ದೀನಿ ಇದನ್ನು. ಯಾವಾಗಾದ್ರೂ ತಪ್ಪಿ ಮಾಡ್ತೇನೆ ಹಿಂಗೆ. ನನಗೂ ಅಷ್ಟೊಂದೇನು ಲೈಕ್ ಆಗೋದಿಲ್ಲ. ಡೈಲಿ ಒಂದೇ ಥರ ಮಾಡಬಾರ್ದಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಇದನ್ನು ಮಾಡತ್ತೀನಿ. ಇವತ್ತು ನಮ್ಮ ಕಡೆ ಅಂತೂ ಯಾರೂ ತಿನ್ನಂಗಿಲ್ಲ ಆಲ್ಮೋಸ್ಟ್ ನನ್ನ ಪ್ರಕಾರ. ಒಬ್ಬೊಬ್ರು ಎಲ್ಲೋ ತಪ್ಪಿ ತಿಂತಾರೆ ಅಷ್ಟೇ ಇದನ್ನು. ಇವಾಗ ಅವನು ಫ್ರೈ ಮಾಡ್ಕೋತ ಹಂಗೆ ವ್ಲಾಗ್ನ ಮಾಡತ್ತೇನೆ. ಮತ್ತು ನಂಗೆ ಮುಂಚೆ ಅಂತೂ ಎಲ್ಲ ಜಾಸ್ತಿ ವ್ಯೂಸ್ ಬರ್ತಿತ್ತು, ಇತ್ತೀಚೆಗೆ ವ್ಯೂಸು ಕಡಿಮೆ ಆಗೈತಿ. ಅಂದ್ರೆ ನಡು ಒಂದಷ್ಟು ದಿನ ನಾನು ಗ್ಯಾಪ್ ಕೊಟ್ನಿ, ಹಿಂಗಾಗಿ ನಂಗೆ ವ್ಯೂಸು ಬರತ್ತಿಲ್ಲ. ಇನ್ಮೇಲೆ ಡೈಲಿ ವಿಡಿಯೋ ಹಾಕತ್ತನ, ಆದರೂ ವ್ಯೂಸ್ ಕಡಿಮೆ ಐತಿ. ಬಟ್ ವಿಡಿಯೋನ ಸ್ಕಿಪ್ ಮಾಡ್ದೆ ಎಲ್ಲರೂ ಕೊನೆವರೆಗೆ ನೋಡ್ರಿ, ಅಂದ್ರೆ ನಂಗೆ ವಾಚ್ ಟೈಮ್ ಕೌಂಟ್ ಆಗ್ತೈತಿ. ಇನ್ನೊಂದು ವಾಚ್ ಟೈಮು ಕಡಿಮೆ ಐತಿ. ಸೊ ಅದಕ್ಕಾಗಿ ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಪ್ಲೀಸ್ ಫುಲ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ನನ್ನ ಪಾಪಡ್ ಹಪ್ಪಳನೂ ಅಂದ್ರೆ ಹಪ್ಪಳ ಮನೆಯಿಂದ ಏನು ತಂದಿದ್ದು ಅಲ್ಲ, ಇಲ್ಲೇ ನಾನು ಒಂದ್ಸಲ ವಿಶಾಲ್ ಮೆಗಾ ಮಾರ್ಟ್ಗೆ ಹೋದಾಗ ತೊಗೊಂಬಂದಿದ್ನವನ. ಅವನು ಫ್ರೈ ಮಾಡಿ ತಿನ್ನತ್ತಾನ ಇವಾಗ. ಹಿಂಗೆ ಫ್ರೈ ಮಾಡೀನಿ, ಮಕ್ಕಳು ತಿನ್ನತ್ತಿದ್ರು, ಹಸ್ಬೆಂಡು ತಿನ್ನತ್ತಿದ್ರ.
ಮತ್ತು ಅವರು ಡ್ಯೂಟಿಯಿಂದ ಬಂದ್ಬಿಟ್ಟಿದ್ರ. ಅವರು ತಿನ್ನತ್ತಿರು, ನಾನು ತಿನ್ನತ್ತೀನಿ, ಇವರಿಬ್ರು ಹುಡುಗರು ತಿನ್ನತ್ತಿದ್ರು. ಹಂಗೆ ತಿನ್ಕೊಂತ ಅಡ್ಗೆ ಮಾಡ್ರ ಆಯ್ತಂತ ಅಡ್ಗೆ ಮಾಡತ್ತೀನಿ. ಇವಾಗ ಬೆಳ್ಳುಳ್ಳಿನೂ ಸುಲ್ಕೊಳತ್ತೀನಿ. ಡೈಲಿ ಏನು ವ್ಲಾಗ್ ಮಾಡಿ ಹಾಕ್ಬೇಕಂತ ನಂಗೂ ಒಂದೊಂದ್ಸಲ ಐಡಿಯಾನ ಬರೋದಿಲ್ಲ. ಯಾರಾದ್ರೂ ನಂಗೆ ಐಡಿಯಾನು ಕಮೆಂಟ್ ಮೂಲಕ ತಿಳಿಸ್ರಿ, ಈ ವಿಡಿಯೋನ ಮಾಡಿರಿ ಅಂಥೇಳಿ ಸಪೋರ್ಟು ಮಾಡಿರಿ. ಮತ್ತು ಯಾವ್ದಾದ್ರ ಕಂಟೆಂಟ್ ಬಗ್ಗೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ನನಗೂ ಸಪೋರ್ಟ್ ಅಂದ್ರೆ ನನಗೂ ಹೆಲ್ಪ್ ಆಗ್ತೈತಿ. ಮತ್ತು ನೀವು ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ನಂದು ಸಬ್ಸ್ಕ್ರೈಬರ್ ಅಂತೂ ಆಗಿದ್ದಾರೆ, ಸಬ್ಸ್ಕ್ರೈಬರ್ದು ಏನು ಟೆನ್ಷನ್ ಇಲ್ಲ. ಬಟ್ ಆದವರೆಲ್ಲಾನು ವಿಡಿಯೋನ ನೋಡಂಗಿಲ್ಲ, ಒಂದಷ್ಟು ಜನ ನೋಡ್ತಾರೆ, ಒಂದಷ್ಟು ಜನ ನೋಡಂಗಿಲ್ಲ. ಸಬ್ಸ್ಕ್ರೈಬರ್ ಅಂತೂ ಆಗಿದ್ದಾರೆ, ಇನ್ನು ವಾಚ್ ಟೈಮ್ ಮಾಡ್ಕೋಬೇಕಾ. ವಾಚ್ ಟೈಮ್ ಸ್ವಲ್ಪ ಕಷ್ಟ ಆಗ್ತೈತಿ. ಅಂದ್ರೆ ಏನು ಮಾಡ್ತಾರೆ, ಎಲ್ಲರೂ ವಿಡಿಯೋನ ನೋಡ್ತಾರ, ಸ್ವಲ್ಪ ನೋಡ್ತಾರ, ಆಮೇಲೆ ಸ್ಕಿಪ್ ಮಾಡ್ತಾರೆ, ಸ್ವಲ್ಪ ನೋಡ್ತಾರ, ಸ್ಕಿಪ್ ಮಾಡ್ತಾರೆ, ಇದೇ ಥರ ಮಾಡಿಬಿಡ್ತಾರೆ ಎಲ್ಲರೂ. ವಿಡಿಯೋನ ಫುಲ್ ನೋಡಿದ್ರೆ ನಮಗೂ ಹೆಲ್ಪ್ ಆಗ್ತೈತಿ. ಅದಕ್ಕಾಗಿ ಎಲ್ಲರೂ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಇವಾಗ ಆರ್ಮಿ ಲೈಫ್ ಅಂತಂದ್ರೆ ಹೆಂಗಂದ್ರೆ ಎಲ್ಲರೂ ಫ್ಯಾಮಿಲಿ ಬಿಟ್ಟು ದೂರನ ಇರ್ಬೇಕಾಗ್ತೈತಿ. ನಮ್ಮ ಕಡೆ ಅಂತೂ ನಂಗೆ ಜೋಳದ ರೊಟ್ಟಿ ಅಂದ್ರೆ ನಂಗೆ ಭಾಳ ಇಷ್ಟನ ಒಂಥರ. ನಾ ಯಾವಾಗ ಒನ್ ಟೈಮ್ ಆದ್ರೂ ನಂಗೆ ಜೋಳದ ರೊಟ್ಟಿ ಬೇಕಿತ್ತು. ಬಟ್ ಇಲ್ಲಿ ಬಂದಾಗಂದ್ರೆ ಆಲ್ಮೋಸ್ಟ್ ಇವಾಗ ಒಂದು ತಿಂಗಳಾತು ಜೋಳದ ಹಿಟ್ಟು ತಂದಿದ್ದು ನಾ ಮನೆಯಿಂದ, ಅದು ಖಾಲಿ ಆಗಿಬಿಟ್ಟಿತ್ತ. ಇಲ್ಲಿ ಬರೀ ಚಪಾತಿ ತಿಂದು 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 ಬ್ಯಾಸರ ಆಗ್ಬಿಡತೈತಿ. ಏನು ಮಾಡೋದು ನಮಗೂ ಅರ್ಥ ಆಗತ್ತೆ. ಇಲ್ಲಿ ಗಿರ್ನಿನೂ ಐತೆ ಅಂತಾರ, ಬಟ್ ಎಲ್ಲಿ ಐತೆ ನೋಡ್ಬೇಕು. ನೆಕ್ಸ್ಟ್ ನೋಡ್ಬೇಕು. ಇನ್ನು ಊರಿಂದ ಬರುವಾಗ ಏನಾರು ಗಿರ್ನಿ ಸಿಕ್ತಂದ್ರೆ ಜೋಳ ತೊಗೊಂಬಂದ್ಬಿಡ್ತೇವೆ, ಯಾವಾಗ ಬೇಕಲ್ಲ ಅವಾಗ ಬಿಸ್ಕೊಂಡ್ರೆ ರೊಟ್ಟಿ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಇವಾಗ ಅದು ಸೋಯಾಬೀನ್ ಪಲ್ಯ ಜೊತೆನ ಏನು ಮಾಡೀನಿ ಅಂತಂದ್ರೆ ಪುರಿ ಮಾಡ್ಕೊಂಡಿದ್ನಿ. ರೈಸ್ ಏನು ಮಾಡಲಿಲ್ಲ, ಪುರಿ ಅಷ್ಟ ಮಾಡಿಬಿಟ್ಟಿನಿ. ಮತ್ತು ಪುರಿ ತಿಂದ ಊಟ ಎಲ್ಲ ಮಾಡಿದ್ವಿ. ಊಟ ಮಾಡುವಷ್ಟ್ರಾಗ ಮತ್ತು ಸಾಯಂಕಾಲ ಆಗಿತ್ತ. ಕಂಟಿನ್ಯೂ ವಿಡಿಯೋ ಮಾಡಲಿಲ್ಲ, ಸಾಯಂಕಾಲನ ವಿಡಿಯೋ ಮಾಡಿ. ಸೂರ್ಯ ಮುಳುಗಾತ ನೀವು ನೋಡ್ಬೋದಾ. ಇದಾದ ನಂತರ ಮತ್ತೆ ಇವತ್ತು ಮತ್ತು ಇವತ್ತು ಇಲ್ಲಿ ಪಾನಿಪುರಿ ಮತ್ತು ಚಾಟ್ಸ್ ಬಂದಿರ್ತೈತಿ. ತುಂಬ ದಿನ ಆಯ್ತಾ ತಿಂದಿರಲಿಲ್ಲ, ಹೋಗಿ ತೊಗೊಂಡು ತಿಂದ್ರೆ ಆಯ್ತು ಅಂತ ಹೇಳಿ ನಾನು ಮಕ್ಕಳ ಏನಾತ ಹತ್ತ ಹೊರಗೆ ವಾಕಿಂಗು ಆಗ್ತೈತಿ, ಸ್ವಲ್ಪ ಸುತ್ತಾಡ್ದಂಗೂ ಆಗ್ತೈತಿ. ಆಮೇಲೆ ಚಾಟ್ಸ್ ತೊಗೊಂಡು ಬಂದ್ರೂ ಆಯ್ತು ಅಂತ ಹೇಳಿ ಏನು ಮಾಡತ್ತಿದ್ದು, ಹೊರಗಡೆ ಹೋದ್ರೆ ಆಯ್ತು ಅಂತ ಹೊಂಟಿದ್ದು. ಇವಾಗ ನಾನು ಡ್ರೆಸ್ ಚೇಂಜ್ ಮಾಡಿ ಮಕ್ಕಳನ್ನು ರೆಡಿ ಮಾಡಿ ಮ ರೆಡಿ ಮಾಡಿಬಿಟ್ಟ ಇವಾಗ ಹೊರಗಡೆ ಹೋದ್ರೆ ಆಯ್ತಂತ ಹೊರಗೆ ಹೊಂಟಿದ್ದು. ನೋಡ್ಬೋದ ನೀವು, ಸ್ವಲ್ಪ ಸ್ವಲ್ಪ ಕತ್ಲಾಗೈತಿ ಇಲ್ಲಿ. ನಮ್ಮ ಕಡೆ ಅಂತೂ ಈ ಟೈಮು ಇನ್ನೂ ಬಿಸಿಲು ಇರ್ತೈತಿ, ಇಲ್ಲಂತೂ ಬೇಗ ಕತ್ಲಾಗ್ಬಿಡ್ತೈತಿ. ನಮ್ಮ ಕಡೆ ಕ್ಲೈಮೇಟ್ಗೂ ಇಲ್ಲಿ ಮೌಸಮ್ಗೂ ಅಂದ್ರೆ ಇಲ್ಲಿ ಕ್ಲೈಮೇಟ್ಗೂ ಭಾಳ ಚೇಂಜಸ್ ಐತಿ. ಮತ್ತು ಇವಾಗ ನಮ್ಮ ಕಡೆ ಕ್ಲೈಮೇಟ್ ಹೆಂಗೈತೆ ಅಂತ ನಂಗೆ ಅದನ್ನ ಕಮೆಂಟ್ ಒಳಗೆ ಹೇಳ್ರಿ. ಬಿಸಿಲೈತೋ ಏನು ತಂಡೈತೋ ಹೆಂಗೈತೆ ಅನ್ನೋದು ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವಾಗ ಮಕ್ಕಳ ನಾನು ಏನು ಮಾಡಕತ್ತಂದ್ರೆ ವಾಕಿಂಗ್ ಮಾಡ್ಕೋತ ಹಂಗೆ ಅಡ್ಡಾಡಿ ಸ್ವಲ್ಪ ಪಾನಿಪುರಿ ಮತ್ತು ಏನೇನು ಬಂದೈತೆ ನೋಡಿ ಬಂದ್ರೆ ಆಯ್ತು ಅಂತ ಹೇಳಿ ನಾ ಹೊಂಟಿದ್ದು.
ಇಲ್ಲಿದಂತ್ರು ನಾ ಯಾವಾಗಲೂ ವಿಡಿಯೋದಾಗ ಮಾಡ್ತೇನೆ, ನಾ ಜಾಸ್ತಿ ಹಿಂಗೆ ಹೋಗ್ಬಿಡ್ತೇನೆ. ಇನ್ನೊಂದು ಹಾದಿ ಐತಿ, ಬಟ್ ನಾ ಹಂಗೆ ಹೋಗಂಗಿಲ್ಲ, ನಂಗೆ ಇದೇ ಈಸಿ ಆಗ್ತದೆ ಅಂತ ನಾ ಹಿಂಗೆ ಹೋಗ್ಬಿಟ್ಟಿರ್ತೇನೆ. ಮತ್ತು ಇಲ್ಲಿ ಯಾವುದೇ ಗಾಡಿಗಳು ಬರಂಗಿಲ್ಲ, ಹಂಗಾಗಿ ನಾ ಇಲ್ಲೇ ದಾಟಿ ಹೋಗ್ಬಿಡ್ತೇನೆ ಹುಡುಗರನ್ನ ಕರ್ಕೊಂಡೆ. ಅಂದ್ರೆ ಇವರು ರೋಡ್ ತುಂಬ ರೋಡ್ ಒಳಗೆ ಬಿಟ್ಟ ತಕ್ಷಣ ಓಡಾಡ್ತಾರೆ ಆ ಕಡೆ ಈ ಕಡೆ. ಇದು ಸೇಫು ಆಗಿರ್ತೈತಿ ಎಲ್ಲ ರೀತಿಯಿಂದ ಒಂಥರ ಚಲೋ ಅಂಥೇಳಿ ಹಿಂಗೆ ಹೋಗ್ಬಿಟ್ಟಿರ್ತೇನೆ ನಾನು. ಇದ ನಿಮ್ಗೆ ಲಾಸ್ಟ್ ವಿಡಿಯೋದಾಗ ನಾ ಒಂದು ಎರಡು ಮೂರು ವಿಡಿಯೋದಾಗ ತೋರಿಸಿದನ ಇದ ಕ್ಯಾಂಟೀನ್ ಅಂಥೇಳಿ, ಸಬ್ಜಿ ಕ್ಯಾಂಟೀನ, ಆಮೇಲೆ ಪಾರ್ಲರ, ರೇಷನ್ ಸಾಮಾನ ಎಲ್ಲಾನು ಇಲ್ಲೇ ಸಿಗ್ತೈತಿ. ಇಲ್ಲಿಯೂ ಎಲ್ಲ ಕ್ವಾರ್ಟರ್ಸ್ ಅದಾವ. ಕ್ವಾರ್ಟರ್ಸ್ ಅಂತೂ ಸಿಕ್ಕಾಪಟ್ಟೆ ಅದಾವ. ಎಷ್ಟು ಕ್ವಾರ್ಟರ್ಸ್ ಅದಾವ ಅನ್ನೋದು ನಂಗೂ ಗೊತ್ತಿಲ್ಲ, ಮಾತ್ರ ಕ್ವಾರ್ಟರ್ಸ್ ಮಾತ್ರ ಭಾಳ ಅದಾವ. ಅಲ್ಲೇನು ಲೈಟ್ ಕಾಣೈತ್ಲ ಅಲ್ಲೇ ಪಾನಿಪುರಿ ಮತ್ತು ಚಾಟ್ ಇರ್ತೈತಿ. ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ ಹೋದ್ರೆ ಅಂದ್ರೆ ಗದ್ಲ ಭಾಳ ಇರ್ತೈತಿ ಅಲ್ಲಿ ಎಲ್ಲ. ಅಂದ್ರೆ ಇಲ್ಲಿ ಎಷ್ಟು ಮನ ಎಷ್ಟು ಜನ ಫ್ಯಾಮಿಲಿದವ್ರು ಅದಾರಲ್ಲ ಎಲ್ಲರೂ ಅಲ್ಲೇ ಬರ್ತಾರ. ಆಮೇಲಂತೂ ಗದ್ಲ ಆಗ್ತೈತಿ, ವೇಟ್ ಮಾಡ್ಬೇಕಾಗ್ತೈತಿ. ಅದಕ್ಕಾಗಿ ನಾನು ತೊಗೊಂಡ ಆಮೇಲೆ ಇದು ಮಾಡ್ರ ಆಯ್ತು ಅಂತ ಹೇಳಿ ನಾ ತೊಗೊಳಕ ಹೊಂಟಿದ್ದು. ಇವಾಗಿನ ಅಷ್ಟೊಂದು ಗದ್ಲ ಇರಂಗಿಲ್ಲ, ಜಲ್ದಿ ಹೋದ್ರೆ ಅಂದ್ರೆ ಅವಾಗ ಬಂದಿರ್ತಾರ ಅವ್ರು, ಹಾಗಾಗಿ ಅಲ್ಲಿ ಜಾಸ್ತಿ ಗದ್ಲ ಇರಂಗಿಲ್ಲ. ಲೇಟ್ ಮಾಡಿ ಹೋದ್ರೆ ಅಂತೂ ಗದ್ಲ ಭಾಳ ಇರ್ತೈತಿ. ಅದಕ್ಕೆ ಸ್ವಲ್ಪ ಬೇಗನ ಹೋದ್ರ ಆಯ್ತು ಅಂತ ಹೇಳಿ ಮಾಡತ್ತಿದ್ನಿ, ಹೊಂಟಿದ್ದು ನಾವು. ಇಲ್ಲಿ ನೋಡ್ಬೋದ, ಇಲ್ಲಿ ಚಾಟ್ ಮಾಡತ್ತಾರ, ಆಮೇಲೆ ಸಮೋಸ ಇತ್ತ, ಆಮೇಲೆ ಈ ಕಡೆ ಸೈಡಿಗೂ ಪಾನಿಪುರಿನೂ ಇತ್ತು. ಮತ್ತು ಎಲ್ಲ ಹುಡುಗರ ಕರಾಟ ಮುಗಿಸ್ಕೊಂಡ ಬರಾತಿದ್ರು. ಇಲ್ಲಿ ಪಾನಿಪುರಿನೂ ಐತಿ. ನಾನೇನು ಮಾಡಿನಿ, ಪಾನಿಪುರಿ ಮತ್ತು ಚಾಟ್ ತೊಗೊಂಡ್ರ ಆಯ್ತು ಅಂತ ಹೇಳಿ ತೊಗೊಂಡ ಮನೆಗೆ ಬಂದು, ಬರುವಾಗೇನು ವಿಡಿಯೋ ಮಾಡಲಿಲ್ಲ, ಹೋಗುವಾಗ ಮಾಡಿನ ನಾನು. ತೊಗೊಂಡ ಇವಾಗ ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ಇವ್ರ ಮಕ್ಳಂತೂ ಎಲ್ಲಿ ಬಿಡ್ತಾರ, ಹಾಕಿ ಕೊಡು ಹಾಕಿ ಕೊಡು ನಮ್ಗೆ ಹಶು ಆಗೈತೆ ಅಂತ ನಿಂತ ಬಿಡ್ತಾರೆ ಏನಾರು ತರುಕ. ಆಯ್ತು ತಗೋ ತಿನ್ನೋಣ ಅಂತೇಳಿ ಚಾಟ್ ಹಾಕತ್ತಿದ್ನಿ. ಇವಾಗ ಚಾಟ್ ರೆಡಿ ಮಾಡತ್ತನ. ಅಲ್ಲೇ ತಿಂದ್ರೆ ಅವ್ರ ರೆಡಿ ಮಾಡಿ ಕೊಡ್ತಾರ, ನಾವು ಪಾರ್ಸೆಲ್ ತಂದ್ರೆ ಹಂಗೆ ಕೊಟ್ಟಿರ್ತಾರ ಅವ್ರ. ನಾವು ಮನೆಗೆ ಬಂದ ಮಾಡ್ಕೊಂಡ ತಿನ್ಬೇಕಾಗ್ತೈತಿ ಅದನ್ನೆಲ್ಲ. ಇವಾಗ ಅವ್ನ ಪುರಿ ಎಲ್ಲ ಏನು ಮಾಡತ್ತಂದ್ರೆ ಸ್ವಲ್ಪ ಸ್ವಲ್ಪ ಮುರಿಯಾತನ ಅವನ್ನ, ಮುರಿದ್ರ ಮುರ್ದ ಮಾಡಿಕೊಡ್ತಾರ ಅವರು. ಮತ್ತು ಮಕ್ಳಿಗೂ ತಿನ್ನಕ್ಕೆ ಬಾಯಾಗ ಈಸಿ ಆಗ್ತೈತೆ ಅಂತ ಹೇಳಿ ನಾನು ಮುರ್ದ ಮಾಡತ್ತೀನಿ. ಒಂದು ಹಸ್ಬೆಂಡ್ಗೆ, ಒಂದು ನಂಗೆ, ಮತ್ತು ಮಕ್ಳಂದ್ರು ಚಾಟ್ ಬೇಡ ನಮ್ಗೆ ಪಾನಿಪುರಿ ಬೇಕನ್ನಕತ್ರ ಸ್ವಲ್ಪ ತಿನ್ನ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಹಾಕ್ಬಿಟ್ಟಿನ ಪ್ಲೇಟ್ದಾಗ. ಈಗ ನಂಗೆ ಹಸ್ಬೆಂಡ್ಗೆ ರೆಡಿ ಮಾಡತ್ತಿದ್ದು ಒಂದು ಚಾಟ್ಗಳ. ನಮ್ಮ ಕಡೆ ಚಾಟ್ಗಿಂತನೂ ಇಲ್ಲಿ ಚಾಟ್ ಒಂಥರ ಡಿಫ್ರೆಂಟ್ ಆಗಿರ್ತೈತಿ, ಚೆನ್ನಾಗಿರ್ತೈತಿ ಟೇಸ್ಟ್, ಹಾಗೇನಿಲ್ಲ, ಬೆಟ್ರ್ ಐತಿ ಒಟ್ಟು. ವಿಹಾ ನಂಗೂ ಒಂದು ಪ್ಲೇಟ್ ಬೇಕಂತ ಹೇಳತ್ತಿದ್ದ, ಇಲ್ಲ ಅಕ್ಕ ನೀನ ಇಬ್ರು ಒಂದ್ರಾಗ ತಿನ್ರಿ ಅಂತ ಹೇಳ್ಕೊಟ್ನಿ. ಇದು ಆಲೂ ಮತ್ತು ಇದು ಪುರಿ ಮತ್ತು ಈ ಕಡೆ ನೀರು ಇತ್ತು, ಮತ್ತು ಚಾಟು ರೆಡಿ ಮಾಡ್ಕೊಂಡು ತಿಂದು ತಿಂದ್ಮೇಲೆ ಇವಾಗ ಮತ್ತೆ ನೈಟ್ ಅಡುಗೆ ಮಾಡ್ಬೇಕಲ್ಲ, ಏನು ಅಡುಗೆ ಮಾಡ್ಬೇಕಂತ ವಿಚಾರ ಮಾಡತ್ತೀನಿ. ಅದಕ್ಕೆ ಒಂದು ರೆಸಿಪಿ ಹೊಳಿತ, ಯಾವಾಗೂ ನಾನು ಮಾಡಿರಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡತ್ತನ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದ. ಉದುರ್ ಜುನ್ಕ ಅಂತ ಭಾಳ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಜರ್ನಿ ಮಾಡುವಾಗಾತು, ಎಲ್ಲಾದ್ರೂ ಟ್ರೈನ್ ಜರ್ನಿ ಮಾಡುವಾಗೆಲ್ಲ ಉದುರ್ ಜುನ್ಕ ಭಾಳ ಮಾಡ್ಕೊಂಡ ಜರ್ನಿಗೆ ಬೆಟ್ರ್ ಅಂಥೇಳಿ ಅದನ್ನ ಒಯ್ತಾರ. ನಾನಂತೂ ಯಾವಾಗೂ ಮಾಡಿಲ್ಲ, ಇದ ಫಸ್ಟ್ ಟೈಮ್ ಟ್ರೈ ಮಾಡತ್ತನ. ಹೆಂಗೆ ಆಗ್ತೈತಿ ನಂಗೂ ಗೊತ್ತಿಲ್ಲ, ಹೆಂಗೆ ಆಕೈತೆ ಅಂತ ಮಾಡಿ ತಿಂದ್ಮೇಲೆ ನಿಮಗೆ ಹೇಳ್ತೇನೆ. ಮಾಡತ್ತ ಇವಾಗ ಫಸ್ಟಿಗೆ ಏ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕೊಂಡನು. ಈ ಎಣ್ಣೆ ಒಳಗೆ ಎಣ್ಣೆ ಕಾದ ನಂತರ ಅದಕ್ಕೆ ಉಳ್ಳಾಗಡ್ಡಿ ಹಾಕೊಂಡಿನಿ. ಉಳ್ಳಾಗಡ್ಡಿನೂ ಫ್ರೈ ಮಾಡತ್ತನ. ಫ್ರೈ ಆದ ತಕ್ಷಣ ಸ್ವಲ್ಪ ಫ್ರೈ ಆದ್ಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವ ಟೊಮೆಟೊ ಹಣ್ಣನ್ನು ಹಾಕ್ಬೇಕು. ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗೋ ತನಕ ಫ್ರೈ ಮಾಡ್ಬೇಕು. ಅದಾದ್ಮೇಲೆ ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡನ, ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ಅಂದ್ರೆ ಮಸಾಲ ಖಾರ ಹಾಕೊಂಡ ನಾನು. ಆಮೇಲೆ ಸ್ವಲ್ಪ ಧನಿಯಾ ಪೌಡರ, ಧನಿಯಾ ಪೌಡರ್ ಆಪ್ಷನಲ್ಲ, ಹಾಕೊಂಡ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ. ಸಿಂಪಲ್ ಆಗಿ ಏನೂ ಇಲ್ಲ ಅಂದ್ರೆ ಇಷ್ಟ ಮಾಡ್ಬೋದು. ಅರ್ಶಿನ ಪುಡಿ, ಖಾರ, ಉಪ್ಪು, ಟೊಮೆಟೊ, ಉಳ್ಳಾಗಡ್ಡಿ ಮತ್ತು ಎಣ್ಣೆ ಮತ್ತು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನು ಹಾಕೊಂಡೆ ನಾನು. ಮಸಾಲ ಖಾರ ಹಾಕೊಂಡ್ರೆ ಆಯ್ತಾ, ಆದ್ರೂ ಹಂಗೆ ಸ್ವಲ್ಪ ಕಲರ್ ಬರ್ಲಂತ ಹಾಕೊಂಡನ. ಇದಾದ ನಂತರ ನಾನು ಇದಕ್ಕೆ ಕಡ್ಲಿ ಹಿಟ್ಟು ಹಂಗೆ ಹಾಕೋಬೇಕು. ನಾವು ಜುನ್ಕಾ ಮಾಡ್ಬೇಕಾದ್ರೆ ಏನು ಮಾಡ್ತೇವೆ, ನೀರು ತಿಳು ಜುನ್ಕಾ ಮಾಡ್ಬೇಕಂತಂದ್ರೆ ನಾವು ನೀರು ಹೆಸರಿಟ್ಕೊಂಡ ಮಾಡ್ತೇವೆ. ಇದು ಹಂಗಿಲ್ಲ, ಉದುರು ಜುನ್ಕಾ ಮಾಡಕ್ಕೆ ನೀರದು ಸ್ವಲ್ಪ ನೀರು ಆ್ಯಡ್ ಆ್ಯಡ್ ಮಾಡ್ಬೇಕಾಕೈತಿ. ಅಂದ್ರೆ ಇವಾಗ ಕಡ್ಲಿ ಹಿಟ್ಟನ್ನ ಅದ್ರೊಳಗೆ ಹಾಕಿ ಹುರಿಯತನ, ಅಂದ್ರೆ ಹಂಗೆ ಮೀ ನೀಟಾಗಿ ಮಿಕ್ಸ್ ಮಾಡ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ನಾನು ನೀರು ಸೇರ್ಸತನ ಇದಕ್ಕೆ. ನೀರು ಹಾಕಿದ್ಮೇಲೂ ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟ ಅಂದ್ರೆ ಇಷ್ಟ ಇದು ಅಗದಿ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬೋದು ಅಂತದ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಉದುರು ಜುನ್ಕಾರಿ ಇದೆ. ಮತ್ತು ಇವಾಗ ಊಟಕ್ಕೆ ನಾನು ಚಪಾತಿ ನ್ಯೂಟ್ರಲ್ ಸಬ್ಜಿ ಅಂತೂ ಉಳ್ದಿತ್ತು ಸ್ವಲ್ಪ ಚಪಾತಿ ರೈಸ ಆಮೇಲೆ ಉದುರು ಜುನ್ಕಾ ಮಾಡ್ಕೊಂಡಿದ್ದು. ಇವಾಗ ಊಟ ಮಾಡೋಣ ಬರ್ರಿ. ಒಂಥರ ಚಲೋ ಆಗಿತ್ತು, ಟೇಸ್ಟ್ ಆಗಿತ್ತು. ನೀವು ಇನ್ನೂ ಯಾರೆಲ್ಲ ತಿಂದಿಲ್ಲ ಅಂದ್ರೆ, ಟ್ರೈ ಮಾಡಿಲ್ಲ ಅಂದ್ರೆ ನೀವು ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರ್ತೈತಿ, ಒಂಥರ ಟೇಸ್ಟಿ ಆಗಿರ್ತೈತಿ. ಇವತ್ತಿನ ವಿಡಿಯೋ ಇಷ್ಟ ರೀ. ವಿಡಿಯೋ ಇಷ್ಟವಾದ್ರೆ like, comment, share and subscribe ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಯಾವ್ದಾದ್ರು ವಿಡಿಯೋ ಬೇಕಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. Take care, bye bye, thanks for watching.